ಹಾ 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 ಗೈಸ್ ನೋಡಿ ಗೈಸ್, ರೂಮ್ ತಗೊಬೇಕಾ ಇಲ್ಲ ಅಂದ್ರೆ ಅವರ್ ಲೆಕ್ಕಕ್ಕೆ ಧರ್ಮಶಾಲೆ ತಗೊಬೇಕಾ? Sir, petrol auto, diesel auto? Diesel auto, because ಇದು ಹಳೆ ಕಾಲದ್ದು, ಸ್ವಲ್ಪ ಐಡಿಯಾ ಇದೆ. ಅಣ್ಣ ಅದ್ರ ಮೇಲೆ ಅದು ಹೆಂಗ್ ಕೂತವ್ರು, ಟಕ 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 ಅಂತ ಅವ್ರನ್ನ ಎಬ್ಬರಿಸ್ತಾರಂತೆ ಮೇಲೆ. ಇಸ್ಲಿಯೇ ತೋ ಹಮ್ನೆ ಇಡ್ಲಿ ವಡಾ ಖಾನೆ ಕೆ ಲಿಯೇ ಆ ಗಯಾ. ಇಲ್ಲಿನ ದೇವಸ್ಥಾನಗಳೇ ತುಂಬಾ ಯುನೀಕ್ ಆಗಿರ್ತವೆ ಗೈಸ್, ಸಿಕ್ಕಾಪಟ್ಟೆ ಒಂಥರ ಫೀಲ್ ಆಗ್ತಿದೆ.
ತಣ್ಣಗೈತೆ, ಇಳಿ ಒಂದ್ ಹೆಜ್ಜೆ ಇಳಿ.
ಚಟ್ಟ ಚಟ್ಟ ಅದು ಇದು ಎಲ್ಲ ಕೇಳಬಾರ್ದು ನೀವು ಇಲ್ಲಿ. ಇಲ್ಲೆಲ್ಲ ಬರ್ತಾ ಇದೆ ನೋಡಿ, ಇವೆಲ್ಲ ಹೆಣದ್ದೆ. ಓಕೆ, ಸೊ ಗೈಸ್, ಸದ್ಯಕ್ಕೆ ಬೆಳಗ್ಗೆ ಆಗಿದೆ, ಈಗಷ್ಟೇ ಇದ್ದೆ. ಗಂಟ್ಲಲ್ಲಿ ಸ್ವಲ್ಪ ಏರುಪೇರಾಗಿದೆ, ಫೀಲ್ ಆಗ್ತಾ ಇದೆ. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ, ಚಳಿ, ಹೊರಗಡೆ ಚಳಿ, ಓಕೆನಾ? ಮೇ ಬಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಎಲ್ಲರಿಗೂ ಗೊತ್ತಿಲ್ಲ ನನಗೆ. ಸೊ ಇನ್ನೊಂದು ಸ್ಟಾಪ್ ಇದೆ, ಓಕೆನಾ? ಸೊ ಆ ಸ್ಟಾಪ್ಗೋಸ್ಕರ ವೆಯ್ಟಿಂಗು. ಸೊ ಈ ಒಂದು ಸ್ಟಾಪ್ ಆದಮೇಲೆ ನೆಕ್ಸ್ಟ್ ಸ್ಟಾಪೇ ನಾವಿಳಿಬೇಕಾಗಿರೋ ಸ್ಟಾಪು, ಹರಿದ್ವಾರ್ನ ಸ್ಟಾಪ್. ಬಾಯ್ಸ್ ಎಲ್ಲ ಎದ್ಬಿಟ್ಟು ಪಟ ಪಟ ಅಂತ ರೆಡಿ ಆಗಿದ್ದಾರೆ. ನನಗೆ ಇನ್ನೂ ನಿದ್ದೆ ಬರ್ತದೆ ಗುರು, ಕರೆಕ್ಟಾಗಿ ನಿದ್ದೆ ಆಗಿಲ್ಲ. ಇನ್ನ ನಿದ್ದೆ ಬೇಕು ಬೇಕು, ಇಲ್ಲ ತಲೆ ಓಡಲ್ಲ, ಇನ್ನೇನೋ ಮಾಡೋಕ್ಕಾಗಲ್ಲ, ಕಾಂಪ್ರಮೈಸಸ್ ಆಗಬೇಕು. ಪರಿಸ್ಥಿತಿ ಹೆಂಗಿದೆ ಏನ್ ಕತೆ ನೋಡೋಣ ಒಂಚೂರು ಹೊರಗಡೆ. ಏನ್ರ ಹವಾಮಾನ ವರದಿ ಸ್ವಲ್ಪ ಒಪ್ಪಿಸ್ರಿ.
ಚೆನ್ನಾಗಿದೆ.
ಫುಲ್ ಮಳೆನಾ ಗೈಸ್? ಮಳೆ ಬರ್ತಾ ಇದೆ. ಇದು ಯಾವ ಸ್ಟೇಷನು?
ಜ್ವಾಲಾಪುರ್.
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 ಜ್ವಾಲಾಪುರ್. ಓ ಮೈ ಗಾಡ್, ಚಳಿ ಹೊಡಿತೈತಲ್ಲ ಬ್ರೋ.
ಸರಿ, ಏ ತಾತ, ಹೋಗಕ್ರೆ ಹೋಗ್ಬಿಡ್ತೀಯ.
ನನ್ ಭಯನೇ ಬಿದ್ಬಿಟ್ಟು ಏನ್ ಮಾಡ್ತಾನ ತಾತ?
ಹಿಂಗೆ ಹುಡುಕ್ತಾವ ನೋಡಿ ಕೈನ.
ಬಗ್ ಬಗ್ ಬೇರೆ ನೋಡ್ತಾನೆ ಟ್ರೈನ್ ಹೋಗ್ಬೇಕಾರೆ. ಚಳಿ ಹೊಡಿತಾ ಇದೆ ಈಗ.
ಇನ್ 2 ನಿಮಿಷ ಬ್ರೋ, 5 ನಿಮಿಷಕ್ಕೆ ಹೋಗ್ಬಿಡ್ತೀವಿ.
ರಾತ್ರಿ ಹೆಂಗಿತ್ತಂದ್ರೆ ಪರಿಸ್ಥಿತಿ, ಯಾವಾಗ ಕಳಿಯುತ್ತಪ್ಪ ಈ ಸೆಕೆ ಅಂತ ಅನಿಸ್ತಾ ಇತ್ತು.
ಸೆಕೆ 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 ಅಂತ. ಈಗ ನೋಡ್ರೆ ಮಳೆ.
ನಾವು ಪ್ಲಾನ್ ಅಲ್ಲಿ ಎಷ್ಟೋ ಚೇಂಜಸ್ ಮಾಡ್ಕೊಂಡ್ಬಿಟ್ವಿ. ರಾತ್ರಿ ಬರ್ಬೇಕಾದ್ರೆ ಈಗ ಬರ್ಬೇಕು, ಹಂಗ್ ಬರ್ಬೇಕು, ಈಗ ಬರ್ಬೇಕು ಅಂತ.
ಈಗ ತೋರ್ಸು.
ಒಂದ್ ಸ್ವಲ್ಪ ಮುಖ ತೊಳ್ಕೊಂಡೆ, ಸೋಪು ಗೀಪು ಏನೂ ಹಾಕಿಲ್ಲ. ಈ ತರ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ರೆ ಬೆಳಗ್ಗೆ ಮೋಷನ್ನು ಪ್ಲಸ್ ಹಲ್ಲುಜ್ಜೋದು, ಮುಖ ತೊಳೆಯೋದು, ಆ ಬಾಧೆಗಳಿದಾವಲ್ಲ, ಅದೇ ಹಿಂಸೆ ಆಗೋದು ನನಗೆ. ತುಂಬ ಹಿಂಸೆ ಆಗುತ್ತೆ. ಇಲ್ಲೆಲ್ಲ ಬರೋದಿಲ್ಲ ಪ್ರೆಷರು, ಆ್ಯಂಡ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತೆ. ಟೈಮ್ ಎಷ್ಟಾಗಿದೆ? 5 ಗಂಟೆ ಆಗಿದೆ. 5 ಗಂಟೆಗೆ ಹರಿದ್ವಾರ ಸ್ಟೇಷನ್ನಲ್ಲಿ ಇಳ್ಕೊಂಡಿದ್ದೀವಿ. ತಣ್ಣಗಿದೆ, ಚಳಿ ಇದೆ.
4:15ಕ್ಕೆ ಬರ್ಬೇಕಾಗಿತ್ತು ಟ್ರೈನು, 5 ಗಂಟೆಗೆ ಬಂದಿದೆ.
4:15ಕ್ಕೆ ಬರ್ಬೇಕಿತ್ತಾ? ಓಕೆ, ಡಿಲೇ ಆಗಿದೆ. ಸೊ ನೋಡ್ಕೊಂಬಿಡಿ ಗೈಸ್, ಯಾವ ಥರ ಇದೆ ಹರಿದ್ವಾರ್ ಸ್ಟೇಷನ್ ಅಂತ ಅಂದ್ಬಿಟ್ಟು.
ಸೊ ಬಾಯ್ಸ್ ಎಲ್ಲ ರಿಯೂನಿಯನ್ ಆದ್ವಿ, ಬೇರೆ ಬೇರೆ ಬೋಗಿನಲ್ಲಿ ಇದ್ದವರೆಲ್ಲರೂ. ಸೊ ಈಗ ಹೊರಡೋಣ. ಪ್ರತಿ ಸರಿನೂ ಎಲ್ಲೋದ್ರು ಅಷ್ಟೇ ರೈಲ್ವೆ ಸ್ಟೇಷನ್ ಲಾಡ್ಜ್ ಅಂತಾನೆ ಫೀಲ್ ಬರೋದು, ಯಾಕೆಂದ್ರೆ ಅಷ್ಟು ಜನ ಹಂಗ್ ಮಲಗಿರ್ತಾರೆ ಇಲ್ಲೆಲ್ಲ. ಆ್ಯಂಡ್ ಇವಾಗ ಬಿಡಿ ಬೆಳಗ್ಗೆ ಜಾವ ಅಲ್ವಾ, ಸೊ ರಾತ್ರಿ ಇಲ್ಲೇ ಮಲಗಿರ್ತಾರೆ. ಬಟ್ ಆದ್ರೂ ಇಷ್ಟೊಂದು ಜನ ಗುರು, ಕಾಲಿಡಕ್ ಜಾಗ ಇಲ್ದರೆ, ದಾರಿ ಯಾವ್ದು ಅಂತ ಗೊತ್ತಾಗ್ತಾರೆ. ನಾವ್ ಹಿಂಗ್ ಟಾರ್ಜ್ ಮಾಡ್ಕೊಂಡು ಹಿಂಗ್ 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 ಡಾರ್ಜ್ ಮಾಡ್ಕೊಂಡು ಹೋಗ್ಬೇಕು, ಆ ಲೆವೆಲ್ಗೆ ಇರ್ತಾರೆ ಜನ. ಅಷ್ಟೊಂದ್ ಜನ ಮಲಗಿರ್ತಾರೆ ಅಲ್ಲಲ್ಲೇ ಅಲ್ಲಲ್ಲೇ. ಅವ್ರ ಇಷ್ಟ ಬಂದಿದ್ದ ಜಾಗದಲ್ಲೇ ಅವ್ರು ಮಲಗಿದ್ದೇ ಜಾಗ ಮಲ್ಗೋದಿಕ್ಕೆ, ದಾರಿ ಎಲ್ಲ ಅದು. ಸರಿವೇ ಹೊರಗಡೆ ಬಂದಿದ್ದೆ ನೋಡಿ ಯಾವ ಥರ ಇದೆ ಅಂತ. ಚಳಿ ಇದೆ ಗುರು, ಹೋಗ್ತಾ ಹೋಗ್ತಾ ಮುಂದಕ್ಕೆ ಬಿಸಿಲು ಎಷ್ಟು ಯಾವ ಮಟ್ಟಿಗೆ ಏನ್ ಕತೆ ಅಂತ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಚಳಿ ಇದೆ. ಎದುರುಗಡೆನೆ ಶಿವನ ಒಂದು ಮೂರ್ತಿ ಇದೆ, ಆ ಕಡೆ ಒಂದು ಶಿವನ ಒಂದು ಸ್ಟ್ಯಾಚು ಆ ಸೈಡ್ ಫೇಸಿಂಗ್ ಇದೆ, ಈ ಕಡೆ ಪಾರ್ಕಿಂಗ್ ಇದೆ, ಇಲ್ಲಿ ನಾವಿದೀವಿ. ಹಾ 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 ಗೈಸ್ ನೋಡಿ ಗೈಸ್, ಹಂಗೆ ಏನ್ ಮಸ್ತಾಗಿದೆ ಇದು, ಸಖತ್ತಾಗಿದೆ ಈ ಸ್ಟ್ಯಾಚು ಮಾತ್ರ. ರೈಲ್ವೆ ಸ್ಟೇಷನ್ ಇಂದ ಹೊರಗೆ ಬಂದಿದ್ದೆ, ನಮ್ಮ ಮೊದಲ ವ್ಯೂ ಯಾವ ತರ ಇದೆ ಅಂತ ನೋಡಿ. ಎದುರುಗಡೆನೆ ಸಿಟಿ ಫುಲ್ಲು. ಇನ್ನೂ ಎಷ್ಟೋ ಅಂಗಡಿಗಳು ಓಪನ್ ಆಗಿಲ್ಲ, ತುಂಬಾ ಬೇಗ ಅಲ್ವಾ ಬಂದಿರೋದು ನಾವು. ಬಟ್ ಆದ್ರೂ ತಿಂಡಿನೇ ಮಾಡ್ಬಿಟ್ಟು ರೆಡಿ ಮಾಡ್ಬಿಟ್ಟವ್ರು ಇಲ್ಲೆಲ್ಲ ರೋಡ್ ಸೈಡು. ನೋಡಿ ಏನೋ ಅದೇನದು ಟೀ ಮಾಡ್ತಾವ್ರೆ. ಆ್ಯಂಡ್ ಆಲ್ಮೋಸ್ಟ್ ಇವೆಲ್ಲ ಟೀನೇ, ಬಟ್ ಅಲ್ಲೆಲ್ಲ ಪೂರಿ, ಅದಾದ್ಮೇಲೆ ಇಲ್ಲೂ ಅಷ್ಟೇ ಪೂರಿ, ತಿಂಡಿ, ಪರೋಟ ಅದು ಇದು ಎಲ್ಲ ರೆಡಿ ಮಾಡ್ತಾವ್ರೆ. ನಮ್ಮ ಲಗೇಜ್ನೆಲ್ಲ ನಾವು ಮೇಲ್ಗಡೆ ಎಸ್ದು ಈಗ ನಾವು ಕೂತ್ಕೋತಾ ಇದೀವಿ ಇಲ್ಲಿನ ಆಟೋದಲ್ಲಿ. ಆಲ್ಮೋಸ್ಟ್ ಸೇಮ್, ಏನು ಡಿಫ್ರೆನ್ಸ್ ಏನೂ ಇಲ್ಲ, ಸೇಮ್ ಸೇಮ್ ಎಲೆಕ್ಟ್ರಿಕ್ ವೆಹಿಕಲ್ಗಳೇ ಇಲ್ಲಿ ಓಡಾಡೋದು. ಸೊ ಇವಾಗ ನೆಕ್ಸ್ಟ್ ಎಲ್ಲೋಗ್ಬೇಕು ಅಂತಲೂ ಗೊತ್ತಿಲ್ಲ. ಸೊ ಅವ್ರನ್ನೇ ಎಲ್ಲ ಕೇಳಿದ್ದೀವಿ, ಅವರೇ ಅವ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ ರೂಮ್ ತೋರಿಸ್ತೀವಿ ಅಂದರೆ ಹೋಗೋಣ, ಹೋದ್ರೆ ಹೋಯ್ತು ಅಲ್ವಾ ಗೈಸ್. ಮೊದಲನೆಯ ವ್ಯೂ ನಮಗೆ ಗಂಗಾನ. ಅಂಡ್ ಇಲ್ಲಿ ಟೈಮ್ ಎಷ್ಟಾಗಿರ್ಬೋದು ಹೇಳಿ? 5:30, 5:45 ಅಷ್ಟೇ. ಅಷ್ಟು ಬೇಗ ಎಷ್ಟು ಬೆಳಕಾಗ್ಬಿಟ್ಟಿದೆ ಅನ್ಸೋದಿಲ್ಲ ಅಲ್ಲ. ರೂಮ್ ತೋರ್ಸೋದಕ್ಕೆ ಕರ್ಕೊಂಬಂದಿದ್ದಾರೆ ನಮ್ಮನ್ನ ಡೈರೆಕ್ಟಾಗಿ. ಅವರೆಲ್ಲ ದುಡ್ಡು ಇಟ್ಕೋತಾರೆ. ನಮ್ಗೆ ಈ ಊರಿಗೆ ಮೊದಲನೇ ಸರಿ ಬರ್ತಿರೋದ್ರಿಂದ ನಮ್ಗೆ ಐಡಿಯಾ ಇಲ್ಲ. ಸರಿ ಆಯ್ತು ಇಡಿ, ಹೋದ್ರೆ ಹೋಗ್ಲಿ ಅಂತ ಅಂದ್ಬಿಟ್ಟು ಅದೇ ಆಪ್ಷನ್ ಅಂತ ಅಂದ್ಕೊಂಡು ಅವ್ರನ್ನ ಫಾಲೋ ಮಾಡ್ತಾಯಿದ್ದೀವಿ. ಭಯ್ಯ ಲಿಫ್ಟ್ ನೈ ಭಯ್ಯ? ಲಿಫ್ಟ್ ಇಲ್ಲ, 3 ಹತ್ತಿಸ್ತಾವ ಗುರು. ಒಂದು ರೂಮ್ ಇದು, AC ಇದೆ. ಕನ್ಫ್ಯೂಷನ್ ಮೇಲೆ ಕನ್ಫ್ಯೂಷನು, ರೂಮ್ ತೊಗೊಬೇಕಾ ಇಲ್ಲ ಅಂದರೆ ಅವರ್ ಲೆಕ್ಕಕ್ಕೆ ಧರ್ಮಶಾಲೆ ತೊಗೊಬೇಕಾ ಏನು ಅಂತ. ಸೊ ಇವತ್ತೇ ರಿಷಿಕೇಶ್ಗೆ ಹೊರಟ್ಬಿಡೋಣ, ಇಲ್ಲಿ ನೋಡೋದೇನು ಅಷ್ಟೊಂದಿಲ್ಲ ಅಂತ ಬೇರೆ ಕೆಲವ್ರು ಹೇಳ್ತಾವ್ರೆ. ನಾವು ಬಂದಿರೋ ಫಸ್ಟ್ ಟೈಮು, ನಮಗೂ ಅಷ್ಟು ಐಡಿಯಾ ಇಲ್ಲ, ರಿಸರ್ಚ್ ಮಾಡಿಲ್ಲ ಪರ್ಸ್ನಲಿ ನಾನು, because ಈ ಪ್ಲ್ಯಾನಲ್ಲೇ ಇರಲಿಲ್ಲ ಈ ಜಾಗ. ಸೊ ಹಾಗಾಗಿ ಲಾಸ್ಟ್ ಮೂಮೆಂಟ್ ಪ್ಲ್ಯಾನ್ ಅಲ್ವಾ, ಹಾಗಾಗಿ ನನಗೂ ಒಂದು ಸ್ವಲ್ಪ ಕನ್ಫ್ಯೂಷನ್ನು. ಇಲ್ಲಿ ನೋಡಿರಿ ಹೆಂಗೆ ಎಷ್ಟು ಜನ ರೋಡ್ ಸೈಡ್ ಕುತ್ಕೊಂಡಿದ್ದಾರೆ. ಅಲ್ಲಿ ರೈಟ್ ಸೈಡಲ್ಲಿ ಎಲ್ಲರಿಗೂ ಒಂದೊಂದು ಸಮೋಸ ಕೊಡ್ತಾ ಇದ್ದಾರೆ. ಆ್ಯಂಡ್ ಲೋಟಕ್ಕೆ ಟೀ ಕೊಡ್ತಾ ಇದ್ದಾರೆ, ಕಾಫಿ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಎಲ್ಲರೂ ಇಟ್ಕೊಂಡು ಕೂತಿದ್ದಾರೆ, ಬಿಸ್ಕೆಟ್ ಕೊಡ್ತಿದ್ದಾರೆ.
ಗುದ್ಕೊಂಡು ಗುದ್ಕೊಂಡೆ ಹೋಗ್ಬಿಟ್ಟ ಗುರು. ಅವ್ನು ಯಾವನೋ ಅದಕ್ಕೆ ಸಿಗಾಕೊಂಡು ನನ್ನ ಮೇಲೆ ಬಿದ್ದ. ಆಂಟಿ what happen ಅಂತ ಕೇಳಿದ್ರು, ನನಗಲ್ಲ, ಬಟ್ ಆಂಟಿ ಗೊತ್ತಾಯ್ತು ಅದು ಗುದ್ದಿದ್ದು ಅಂತ. ನೋಡಿ, ನಾವು ಒಂದ್ ಸೈಡ್ ಕುತ್ಕೊಂಡ್ಬಿಡೋಣ ಬ್ರೋ. ಏನ್ ಗೈಸದು ನೋಡಿ, ಏರ್ತಾ ಇದೆ ಮೇಲಕ್ಕೆ. ವೀಲಿ ವೀಲಿ ಎಲ್ಲ ಹೊಡ್ಕೊಂಡು ಹೋಯ್ತವ್ರ ಅಣ್ಣ. ಅವಾಗಲೇ ಏನ್ ಏರ್ತು ಇಟ್ಟಿಟ್ಟಿಟ್ಟಿಟ್ ಅಷ್ಟಲ್ಲ, ಫುಲ್ ಏರಿಸ್ದ ಮೇಲಕ್ಕೆ ಅಣ್ಣ. ಇವಾಗ ಒಂದ್ ಸ್ವಲ್ಪ ಪಿಕಪ್ ತಗೊಂಡಿದ್ದು ಕೆಳಗಡೆ ಇಳಿದಿತ್ತು. ಟ್ರ್ಯಾಕ್ಟ್ರಲ್ಲೆಲ್ಲ ವೀಲಿ ಹೊಡಿತಾರೆ ನೋಡ್ರಿ ಇಲ್ಲಿ UKನಲ್ಲಿ. ಗೈಸ್, ನಮ್ಮ ಎದುರುಗಡೆನೆ ಗಂಗೆ ಹರಿತಾ ಇದ್ದಾಳೆ. ಯಪ್ಪ, ನೋಡೋಕ್ಕೆ ಎಷ್ಟು ಸಖತ್ತಾಗಿ ಕಾಣ್ತದೆ ಗೊತ್ತಾ. ಆ್ಯಂಡ್ ಇಲ್ಲಿ ನಾವು ಸ್ಟಾಪ್ ಮಾಡಿರೋದು ಒಂದು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು. ನಮ್ಗೆ ಬೇಕಾಗಿರೋ ಲೊಕೇಶನ್ ಸಿಗ್ತಾ ಇಲ್ಲ. ಆ್ಯಂಡ್ ನೀವು ಗಂಗೆ ನೀರನ್ನ ಏನೋ ತೊಗೊಂಡೋಗ್ಬೇಕು ನಿಮ್ಮ ನಿಮ್ಮ ಮನೆಗಳಿಗೆ ಅಂದರೆ ಈ ಥರ ಕ್ಯಾನ್ಗಳೆಲ್ಲ ಕಡೆ ಮಾರ್ತಿರ್ತಾರೆ. ಸೊ ಬೇಕು ಅಂದವ್ರು ತೊಗೊಂಡು ಹೋಗ್ಬೋದು. ಸೊ ಇಲ್ಲೆಲ್ಲ ಮುಳುಗಿ ಎದೊಳ್ಬೋದು ಅನ್ಸುತ್ತೆ, ಅದಕ್ಕೋಸ್ಕರನೇ ಆ ಬ್ಯಾರಿಕೇಡೆಲ್ಲ ಹಾಕಿರೋದು ಇದ್ರೊಳಗೆ. ಸೊ ನೋಡೋಣ ಯಾವಾಗ ನಮಗೆ ಅವಕಾಶ ಸಿಗುತ್ತೆ. ನಮ್ಮ ಪಾಪಗಳೆಲ್ಲ ಯಾವಾಗ ಏನೋ ಗಂಗೆಯಲ್ಲಿ ಮುಳುಗಿ ಇದ್ದರೆ ನಮ್ಮ ಪಾಪಗಳು ಪರಿಹಾರ ಆಗುತ್ತೆ ಅಂತಾರೆ. ಸೊ ನೋಡೋಣ ನಮ್ಗೆ ಯಾವಾಗ ಅವಕಾಶ ಸಿಗುತ್ತೆ ಅಂತ. ಗೈಸ್, ಗಂಗೆಯ ದಡದಲ್ಲಿ ನಾವು ಟೀ ಕುಡಿತಾ ಇದೀವಿ. ಚಿಯರ್ಸ್ ನಿಮ್ಗೂ. ಈಗ ಒಂದು ಸ್ವಲ್ಪ ನಾವು ಫುಲ್ಲು ಬಟ್ಟೆ ಒಗೆಯೋ ಕಾರ್ಯಕ್ರಮ ಇಟ್ಕೊಂಡು ಬಟ್ಟೆ ಎಲ್ಲ ಒಗೆದು ಫುಲ್ಲು ಹಾರಾಕಿದೀವಿ ಎಲ್ಲ ನಮ್ಮವ್ರದೆ. ಹಾ,
ಮನೇಲಿದ್ರೆ ಅಮ್ಮನ ಕೈ ಹೋಗಿಸ್ತಾ ಇದ್ವಿ.
ಏನ್ ಬ್ರಾ ಜೋರಾಗಿ ಹೇಳಿ ಕೇಳಿಸಿಲ್ಲ.
ಮನೇಲಿದ್ರೆ ಅಮ್ಮನ ಕೈ ಹೋಗಿಸ್ತಾ ಇದ್ವಿ ಬಟ್ಟೆಗಳು. ಈಗ ನೋಡ್ರಿ, ನಾವು ಹೋಗ್ತಾ ಇದ್ವಿ.
ಹಾ, ನಾವೇ ಒಕ್ಕೋತಾ ಇದೀವಿ. ಪಾಠ ಪಾಠ ಪಾಠ.
ಇದು
ಅಂಡ್ ಇದು ದೇವಸ್ಥಾನ.
ನೋಡ್ರಿ ಇಲ್ಲಿ, ಅಲ್ಲಿ ನಿಂತ ನೋಡ್ರಿ, ಅಲ್ಲಿ ನಿಂತ ಅಲ್ಲಿ.
ಏನ್ರಿ ಅದು ಕಾಚನೆಲ್ಲ ಹಿಂಡ್ಕೊಂಡು ಎಲ್ರಿಗೂ ತೋರಿಸ್ಕೊಂಡು. ಸೊ ಗೈಸ್ ಅಷ್ಟೇ. ಸೊ ಅಲ್ಲಿ ಬಟ್ಟೆ ಎಲ್ಲ ಬೇಕಲ್ವ ನಮಗೆ. ಆ್ಯಂಡ್ ಇಲ್ಲಿ ಯಾವುದು ಥಿಕ್ ಕ್ಲಾತ್ಸ್ ಹಾಕೋಕ್ಕಾಗ್ತಾ ಇಲ್ಲ ಇನ್ನೂ ಸದ್ಯಕ್ಕೆ. ಮೋಸ್ಟ್ಲಿ ನಾಳೆಯಿಂದ ಹಾಕ್ಬೋದು ಅನ್ಸುತ್ತೆ ಅನ್ಕೋತೀನಿ. Because ನಾಳೆ ಸೋನ್ಪ್ರಯಾಗ್ ಹೋಗ್ತೀವಿ, ಆಲ್ರೆಡಿ ಎಲ್ಲ ಪ್ಲ್ಯಾನ್ ಆಗಿದೆ. ಹೆಂಗೆ ಹೋಗೋದು ಏನು ಅಂತ ಮೇ ಬಿ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ, ಈಗಲೇ ಏನು ಹೇಳೋಕೆ ಹೋಗೋದಿಲ್ಲ. ಆ್ಯಂಡ್ ಈಗ ಸದ್ಯಕ್ಕೆ ಹರಿದ್ವಾರನ ಸುತ್ತಮುತ್ತ ಏನೇನು ದೇವಸ್ಥಾನಗಳಿದ್ದಾವೆ, ಸೊ ಅದನ್ನೆಲ್ಲ ಸುತ್ತೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಬ್ರ ಹತ್ರ ಮಾತಾಡಿದ್ದೀವಿ ಹೋಗ್ಬಿಟ್ಟು. ಸೊ ಅದೆಲ್ಲ ನಿಮ್ಗೆ ತೋರಿಸಿದ್ರೆ ಬೋರ್ ಆಗ್ಬಿಡ್ತೀರಾ, ಸೊ ಅದಕ್ಕೋಸ್ಕರ ಏನು ತೋರ್ಸೋಕೆ ಹೋಗಿಲ್ಲ. ಎರಡೆರಡು ಆಟೋ ಬುಕ್ ಮಾಡ್ಕೊಂಡಿದ್ದೀವಿ. ಮೇನ್ ಮೇನ್ ಯಾವ್ದಾದ್ರು ಇಂಪಾರ್ಟೆಂಟು ಅನ್ನೋದಿದೆ ಆ ಥರದ್ದು ದೇವಸ್ಥಾನಗಳನ್ನ ತೋರಿಸಿ ಅಂತ. ಓಕೆ, ಸೊ ಗೈಸ್ ಇವಾಗ ರೋಡ್ಗೆ ಬಂದಿದ್ದೀವಿ. ಬಂದಿದ್ದೆ ಫುಲ್ ಆಟೋಗಳು ಆಟೋಗಳು. ಸೊ ಆಲ್ರೆಡಿ ನಾವು ಬುಕ್ ಮಾಡಿ ಮಾತಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ ಅಲ್ಲಿರೋ ಆಟೋನ. ಸೊ ಅಲ್ಲಿಗೆ ಹೋಗೋಣ. ಇವೆಲ್ಲ ಎಲೆಕ್ಟ್ರಿಕ್ ಆಟೋ, ಅದು ಮೋಸ್ಟ್ಲಿ ಪೆಟ್ರೋಲ್ ಅನ್ಸುತ್ತೆ. Sir, petrol auto, diesel auto? Diesel auto, because ಇದು ಹಳೆ ಕಾಲದ್ದು, ಸ್ವಲ್ಪ ಐಡಿಯಾ ಇದೆ, ಅಷ್ಟೊಂದಿಲ್ಲ ಅಂದ್ರೂ. ನೋಡ್ರಿ ಹೆಂಗಿದೆ ಡೀಸೆಲ್ ಆಟೋ. ಹತ್ಕೊಳ್ಳಿ.
Video calling.
Video calling ನೈ, ವ್ಲಾಗ್ ಯೂಟ್ಯೂಬ್.
ಎಲ್ಲದಕ್ಕೆ ಇಟ್ಬಿಟ್ರೆ ಹೆಂಗೆ?
अभी नाश्ता करोगे आप?
ಹಾ, ನಾಷ್ಟಾ. ಗಾಯ್ಸ್, ಹೆಂಗ್ ಸ್ಟಾರ್ಟ್ ಮಾಡ್ತಾರೆ ನೋಡ್ಬೇಕು ಈ ಆಟೋನ.
ಬರ್ಕೊಳ ಬಾಯ್.
ಜೀವನದಲ್ಲೇ ಮೊದಲನೇ ಸರಿ ಡೀಸೆಲ್ ಆಟೋದಲ್ಲಿ ಕುತ್ಕೋತಾ ಇರೋದು. ये ऐसे ही स्टार्ट होता है भैया या सेल्फ?
सेल्फ भी चलता है, सेल्फ ना हो तो ऐसे चलेगा।
ಸೆಲ್ಫ್ ನಾ ಹೋತಾ ಐಸೆ? ಓ, ಇದು ಲಗೇಜ್ ಆಟೋ ಅವೆಲ್ಲ ಸ್ಟಾರ್ಟ್ ಮಾಡ್ತಾರಲ್ಲ ಹಂಗೆ ನೋಡ್ರಿ. ಅದು ಅದು
ನಾಳಕ
ಮಸ್ತು, ಫುಲ್ಲು ಕಂಫರ್ಟಬಲ್ ಗೈಸ್.
ನೋಡಕ
ನಾನು ಬ್ಲಾಗ್ ಮಾಡೋದು ಏನು ಕೇಳ್ಸೋದಿಲ್ಲ ನಿಮ್ಗೆ, ಹಂಗಿದೆ ಇದ್ರ ಸೌಂಡು. ಅಲ್ಲಿ ನೋಡಿ, ಎಲ್ಲ ಅಲ್ಲೇ ತುಂಬ್ಕೊಂಡ್ಬಿಡ್ತಾರೆ. ಇದ್ರಲ್ಲಿ 4 ಜನ, ಅಷ್ಟು ಸ್ಪೇಸಿಯಸ್ ಆಗಿದೆ, ಸ್ಪೇಷಿಯಸ್ ಆಗಿದೆ. 6-6 ಜನ ಕುತ್ಕೊಬೋದು. ನಾವು 5-5 ಜನ ಮಾತಾಡಿದ್ವಿ, ಅದ್ರಲ್ಲಿ ಮಿಕ್ದವ್ರು ಇದ್ದಾರೆ, ಇದ್ರಲ್ಲಿ 4 ಜನ ಇದ್ದೀವಿ. ಬೈಕ್ಗಳು ನಿಮಗೆ ಬೇಕಂದ್ರೆ ಎಲ್ಲೋ ಬೋರ್ಡು ರೆಂಟ್ಗಳು ಕೂಡ ಸಿಗುತ್ತೆ. ಸಿಟಿ ಎಕ್ಸ್ಪ್ಲೋರ್ ಮಾಡ್ತೀರಾ ಅಂದ್ರೆ ನೀವು ರೆಂಟ್ ತಗೊಂಡು ಎಕ್ಸ್ಪ್ಲೋರ್ ಮಾಡ್ಬೋದು. Because ನಾನು ಕೂಗ್ಬೇಕು, ಬಡ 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 ಅಂತ ಇದೆ. ಆ ಅಣ್ಣ ಅದ್ರ ಮೇಲೆ ಅದ್ ಹೆಂಗ್ ಕೂತವ್ರು, ಟಕ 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 ಅಂತ ಅವ್ರನ್ನ ಎಬ್ಬರಿಸ್ತಾರಂತೆ ಮೇಲಕ್ಕೆ, ಹಂಗಿದೆ ಅದ್ರದ್ದು ಬೇಸು. ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಬಂದಿದೀವಿ ಈಗ. ಎಲ್ಲಿ ಅಂದ್ರೆ ನಮ್ಮ South Indian meal, South Indian breakfast, idli ಎಲ್ಲ ಸಿಗುತ್ತಂತೆ. ಯಾವ್ದು ಗುರು ಅದು ದರಿದ್ರ ಬೇಸು, ಬಾ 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 ಬಾ, ಬಡ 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 ಅಂತ ಇದೆ. ಸೊ ಆರಾಮಾಗಿ ಕುತ್ಕೊಂಡು ತಿನ್ನೋಣಂತೆ ಇಡ್ಲಿ. ಹಾ ಹಾ ಹಾ, ಏನ್ ಖುಷಿ ಆಗ್ತಿದೆ ಗೊತ್ತಾ ಇಡ್ಲಿ ತಿನ್ನೋದು ಅಂತ ಅಂದ್ರೇನೆ. ಬಡ್ಡಿ ಮಗಂದು ಬರೀ ರೋಟಿ ತಿಂದು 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 ಬೇಜಾರಾಗ್ಬಿಟ್ಟಿದೆ ಗುರು. ತಾತ ನೋಡಿ ಗೈಸ್ ಹೆಂಗವ್ರೆ ಅಂತ. ಸೊ ಇವರು ಒಂದು ಸೀನ್ ಹಾಕ್ತೀನಿ ಓಕೆನಾ ನಾನು. ಆ ಸೀನು ಅವ್ರ ಆಕ್ಟ್ರೆಸ್ ನನಗೆ ಗೊತ್ತಿಲ್ಲ. ಸೊ ಆಕ್ಟರ್ ತರನೇ ಇದ್ದಾರೆ ನೋಡ್ರಿ ಸೈಡಿಂದ. ಏನ ಭಯ್ಯ, ಆಯ್ ಬೋಲೋ ಭಯ್ಯ.
ಏಯ್, ಏನು ಗಂಡ ಹೆಂಡತಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಒಳಗಡೆ ಹೋಗೋದು ಅಪರಾಧ ಅಲ್ವೇನು?
यूट्यूब में आता है आप, यूट्यूब यूट्यूब नहीं, यूट्यूब मोबाइल में है ना यूट्यूब। हाँ हाँ, यूट्यूब पे वीडियोस डालते हैं। केरला, आप केरला से? हम कर्नाटका से, बेंगलुरु बेंगलुरु। इसलिए तो हमने इडली वड़ा खाने के लिए आ गया।
ನಾನು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ತಾನೆ?
ಅವ್ರ ತರ ಇದ್ದಾರೆ ಇವರು ನೋಡಿ ಹೆಂಗಿದೆ ಸೈಡ್ ಹೆಸರು. ಸೊ ಹಂಗೆ ಕಾಣ್ತಾರೆ ಗುರು ನಮ್ಗಂತೂ. ಓಕೆನಾ ಗೈಸ್, ಮತ್ತೆ ಬೇಸ್ ಶುರುವಾಯ್ತು. ಈಗ ನಾವೊಂದ್ ಸ್ವಲ್ಪ ಹತ್ರ ಕುತ್ಕೊಂಡಿದೀವಿ ಬೇಸ್ಗೆ, ಇಲ್ಲೇ ಬೇಸ್ ಇರೋದು.
ಮಂಜು ಅಲ್ಲ.
ರುಕೆ ಬೈ, ಮತ್ತೆ ಅದೇ ಜಾಗಕ್ಕೆ ಬಂದಿದೀವಿ. ಬೆಳಗ್ಗೆ ಬಂದು ಸ್ಟಾಪ್ ಆಗಿ ತಿಂಡಿ ಕುಡಿದ್ವಲ್ಲ ಅದೇ ಜಾಗ ಇದು. ಸೊ ಇವಾಗ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರಂತೆ. ದೇವಸ್ಥಾನ ವಿಸಿಟಿಂಗ್ ಶುರು ಮಾಡೋದೆ ಒಂದು ಗಂಗೆ ಸ್ನಾನ ಇಂದ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹರಿದ್ವಾರ್ನ ಸಿಟಿ ಒಳಗೆ ನಾವು ಎಂಟರ್ ಆಗ್ತಾ ಇದೀವಿ. ನೋಡ್ಬೋದು ಸಿಟಿ ಬಸ್ಸಸ್ ಎಲ್ಲ ಯಾವ ತರ ಇದೆ ಇಲ್ಲಿ ಅಂತ. ಅಂಡ್ ಇಲ್ಲಿ ನಮ್ದು ಇನ್ನೊಂದು ಆಟೋ. ಸಿಗ್ನಲ್ ಎಲ್ಲ ಐತೆ ಗುರು. ಇಷ್ಟ್ ದಿನ ಸಿಗ್ನಲ್ ಅಲ್ಲೇ ನಿಂತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಇವತ್ತೇ ಸಿಗ್ನಲ್ ಅಲ್ಲಿ ನಿಂತಿರೋದು ನಾವು.
Only English and Hindi.
ಹಾ, ಇಂಗ್ಲೀಷಲ್ಲಿ ಅರ್ಥ ಆಗುತ್ತಲ್ಲ ಎಲ್ರಿಗೂ?
ನೀವೇ ಹೇಳಿ ಸರ್, ನೀವು ಹೇಳದ್ಮೇಲೆ ನೀವು ನಮಗೆ.
ಹಾ, ಓ ಅವೆಲ್ಲ ನಾನು Extra payment.
Listen, listen, listen. This palace name is Kankhal. Kankhal Mata Sati का बर्थ पैलेस है। ये उनका मैरिज लॉर्ड शिवा के साथ हुआ। तो ऑल कंखल स्टेट उनके फादर इन लॉ के नाम से जाना जाता है योनि दक्ष प्रजापति। लेकिन किसी भी टेम्पल में जाएं, फर्स्ट विजिट महादेव जी का होता है। तो फर्स्ट टेम्पल है।
ಪಟ್ಟಂತ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮುಗಿಸ್ಕೊಂಬರೋಣ. ನೆಕ್ಸ್ಟು ಗಂಗೆಗೆ ಹೋಗ್ತೀವಿ ನಾವು. ಈಗಷ್ಟೇ ದರ್ಶನ ಮಾಡ್ಕೊಂಬಂದ್ವಿ. ಇದು ನವಗ್ರಹ ದೇವಾಲಯ. ಒಂದ್ಸಲಿ ತೋರಿಸ್ಬಿಡ್ತೀನಿ ಬೇಕಾದ್ರೆ. ಇಲ್ಲೇನು ವಿಡಿಯೋಗ್ರಫಿ ಅವೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ನವಗ್ರಹಗಳನ್ನು ಸುತ್ತ ಇಟ್ಟಿದ್ದಾರೆ. ಸೊ ಒಂದು ರೌಂಡ್ ಹೊಡಿಬೇಕು, ಹೊಡೆದ್ಬಿಟ್ಟು ಬಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ತಿಲಕ ಇಟ್ಟಿಸ್ಕೊಳ್ಳೋಣ ಬನ್ನಿ.
ರುದ್ರಾಕ್ಷಿ ಮರ, ಟ್ರೀ.
ಓ, ಇದೇ ಮರದಲ್ಲಿ ರುದ್ರಾಕ್ಷಿ ಬೆಳೆಯೋದಂತೆ ಗೈಸ್, ನೋಡಿ.
Listen, listen. रुद्राक्ष का जितना भी ट्री है, महादेव जी के आज से जो आंसू की बूंदें गिरी उनसे पैदा हुआ, इसलिए उनका 12 अवतार माना गया। 1 फेस से लेकर 14 फेस तक के रुद्राक्ष 30 से फ्रूट के रूप में अवेलेबल होती है। लेकिन जिस तरह सभी देवों में रियल महादेव हैं, सभी में रियल माना जाता है 1 फेस रुद्राक्ष। 1 फेस को साक्षात शिव कहा गया। कहते हैं उनके विजिट से ही पापों का नाश होता है, मोक्ष की प्राप्ति। लेकिन 1 फेस का विजिट आपको एवरी ईयर एनी टाइम नहीं हो पाता। वो 12 ईयर्स में 1 टाइम पैदा होते हैं। ऑल ट्री हिमालय में गवर्नमेंट अंडरटेकिंग है। किसी भी प्राइवेट मार्केट अनदर शॉप पर 1 फेस रुद्राक्ष not available.
ಇಲ್ಲಿ ಮುಂದ್ಗಡೆ ರಾಮೇಶ್ವರಂ ರುದ್ರಾಕ್ಷ ಕೇಂದ್ರ ಅಂತ ಇದೆ, recognise by government of Uttarakhand. So ಇದು ಗೌರ್ಮೆಂಟ್ ಆಥರೈಸ್ಡ್ ಅಂತೆ. ಸೊ ಇಲ್ಲಿ ಒಂದು ಮುಖದ ರುದ್ರಾಕ್ಷಿ ಸಿಗುತ್ತಂತೆ
1 face
ಒಬ್ರಿಗೆ ಒಂದ್ ಪೀಸ್ ಮಾತ್ರ ಅಲೌಡ್.
For purchasing. Okay,
अगर कोई लेना चाहे।
ಈ ಒಂದು ಜಾಗಕ್ಕೆ ಒಳಗಡೆ ಹೋಗಿದ್ವಿ, ಬಟ್ ಅವರು ವಿಡಿಯೋಗ್ರಫಿ ಅಲೋವಿಲ್ಲ ಅಂದರು. ಸೊ ಏನಿಲ್ಲ, ಬೇಸಿಕಲಿ ರುದ್ರಾಕ್ಷಿಗಳ ಫೇಸಸ್ ಅಂತ ಹೇಳ್ತಾರೆ. ಸೊ ಅದು ಗೂಗಲ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಫೇಸಸ್ ಅಂದರೆ ಏನು ಅಂತ ಅಂದ್ಬಿಟ್ಟು, ಪರ್ಟಿಕ್ಯುಲರ್ ಆಗಿ ನಾನು ಹೇಳೋದಕ್ಕಿಂತ. So single face, double face, 3 face, 4 face, 5 face, 6 face, 7, 8 ಈ ಥರ ಸುಮಾರು ಕ್ಯಾಟಗರೀಸ್ ಬರುತ್ತೆ. ಸೊ ಅದರಲ್ಲಿ ಸಿಂಗಲ್ ಫೇಸ್ ಏನಿದೆ ಅದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತೆ, ಆ್ಯಂಡ್ ಎಲ್ಲ ಫೇಕ್ ಸಿಗುತ್ತೆ ಹೊರಗಡೆ. ಸೊ ನಾವು 100% ಸರ್ಟಿಫೈಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸಿದ್ರು. ಅದಕ್ಕೆ ಒಂದಕ್ಕೆ 5100 ರೂಪಾಯಿ ಅಂತೆ. ಅಂದರೆ ಒಬ್ಬರು ಒಂದು ಮಾತ್ರ ಪರ್ಚೇಸ್ ಮಾಡೋಕ್ಕಾಗದಂತೆ. ಸೊ ತೊಗೊಂಡೋಗಿ ತೊಗೊಳ್ಳೋ ಇಷ್ಟ ಇದೆ ಅಂದರು. ಸೊ ನಾವೆಲ್ಲ ಅದು ಇನ್ಫಾರ್ಮೇಷನ್ ತೊಗೊಂಡು ಬಂದ್ವಿ, ನಮ್ಗೆ ಇನ್ಫಾರ್ಮೇಷನ್ ಸಾಕು. ಸೊ ಇವಾಗ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ವಾಕೆಬಲ್ಲೇ ಪಕ್ಕದಲ್ಲೇ ಸೊ ರಾಮನ ಇದಿರುತ್ತಲ್ಲ, ಏನೋ ರಾಮ ಲಂಕೆಗೆ ಹೋಗ್ಬೇಕಾದ್ರೆ ಕಲ್ಲನ್ನ ನೀರಿಗೆ ಹಾಕಿ ಸಮುದ್ರಕ್ಕೆ ಹಾಕಿದಾಗ ತೇಲೋದು ಅಂತ ಹೇಳ್ಬಿಟ್ಟು, ಸೊ ಆ ಥರ ಒಂದು ಕಲ್ಲು ಇಲ್ಲಿ ಇಟ್ಟಿದ್ದಾರಂತೆ. ಸೊ ರಾಮೇಶ್ವರಮಲ್ಲೂ ಒಂದು ಕಲ್ಲಿದೆ, ಅದು ನೋಡಿದ್ದೀನಿ, ಆ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಈ ಒಂದು ಕಲ್ಲು ನೋಡ್ಕೊಂಡ್ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸೊ ಇದೇ ದೇವಸ್ಥಾನ. ಇಲ್ಲಿನ ದೇವಸ್ಥಾನಗಳೇ ತುಂಬಾ ಯುನೀಕ್ ಆಗಿರ್ತವೆ ಗೈಸ್, ಸಿಕ್ಕಾಪಟ್ಟೆ ಯುನೀಕು, ಚೆನ್ನಾಗಿರುತ್ತೆ.
ಇಲ್ಲೇ ಇದೆ ನೋಡಿ. ಸೊ ಇದೆ ಆ ರಾಮನ ಕಲ್ಲು. ಈಗ ವಾಪಸ್ಸು ನಾವು ಅಯ್ಯಯ್ಯಯ್ಯಪ್ಪ ಆಟೋ ಹತ್ತಣ. ದಪ್ಪ ಆಗ್ಬಿಟ್ಟಿದ್ದೀನಿ, ನನಗೆ ಮೈ ಭಾರ ಅನ್ನಿಸ್ತಾ ಇದೆ ನಂದು. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಬರೀ ತಿಂದು ತಿಂದು ತಿಂದು. ಆ್ಯಂಡ್ ಗುಗ್ಗೆ ತೆಗೆಸ್ಕೊಂಡ್ವಿ, ಅದೊಂದು ಎರಡು ಶಾರ್ಟ್ ಹಾಕಿರ್ತೀನಿ ನೋಡಿ. ಒಂಥರ ಫೀಲ್ ಆಗ್ತಿದೆ. ಓ ಇಲ್ಲಿ ಇಷ್ಟು ನಾನು ಏನೋ ಬರುತ್ತೇನೋ ಅಷ್ಟೊಂದು ಇಷ್ಟೊಂದು ಅಂತ ಅನ್ಕೊಂಡೆ, ಇಷ್ಟೆಷ್ಟು ಬಂದೈತೆ. ದೇವ್ರೆ, ಒಳ್ಳೆ ಜನ್ರೇಟರ್ ಸೌಂಡು ಗುರು, ಜನ್ರೇಟರ್ ಸೌಂಡು, ಸಿಕ್ಕಾಪಟ್ಟೆ ಸೌಂಡು.
ಚಪ್ಪಲಿ ಇಲ್ಲೇ ಬಿಡೋದಾ?
ಓಹ್, ಇವಾಗ ಎಷ್ಟು ನೆಮ್ಮದಿ ಅನಿಸ್ತಾ ಇದೆ ಗೊತ್ತಾ, ಕಿವಿ ಎಲ್ಲ ಕಿತ್ತೋದಂಗೆ ಆಗ್ಬಿಟ್ಟಿದೆ. ಸೊ ಎನಿವೆ ಈಗ ಸದ್ಯಕ್ಕೆ ನೋಡಿ ಫುಲ್ಲು ಆಟೋಗಳೇ ಇದ್ದಾಳೆ. ಹಾಂ, ಸೊ ಬ್ರೋ ಎಲ್ಲಿ ಬ್ರೋ ಬ್ಯಾಗು?
ನೆಕ್ಸ್ಟ್ ಆಟೋದಲ್ಲ.
ಓಕೆ, ಸೊ ಬನ್ನಿ ಹೋಗೋಣ. ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಬರೋಣ. ನಮ್ಮ ಆಟೋದವರೇ ನೀವು ಹಿಂಗೆ ಬರಲ್ಲ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಪಟ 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 ಅಂತ ದಾರಿ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ये मेन मंदिर है।
ಓಕೆ, ಮೇನ್ ಮಂದಿರ್. ಓ ಸ್ನಾನ ಕರ್ಕೆ ಇದರ ಹಾಕಿ ದರ್ಶನ ಕರ್ನೆ.
इसका स्नान करके आके दर्शन करके फिर गाड़ी पे आइए।
ಹಾಂ, Okay okay. ಹಂಗೆ ನಮ್ಮ ಮುಂದೆ ಹೆಂಗೆ ಹರಿತಾ ಇದ್ದಾಳೆ ಗೊತ್ತಾ, ಯಪ್ಪ ಸಖತ್ತಾಗಿ ಕಾಡ್ತಾ ಇದೆ. Beautiful full. Oh my god.
आप लोग ना ये बैरियर लगा, यहाँ पे स्नान कर लीजिएगा, ठीक है, और यहीं से दर्शन कर
Okay okay, ಹಾಂ ಟೀಕೆ. ಸೊ ಗೈಸ್, ಗಂಗೆ ನಾನು ನಿಮಗೂ ತೋರಿಸ್ತೀನಿ ನೋಡ್ರಿ. ಹೆವಿ ಅಂದ್ರೆ ಹೆವಿ ಸ್ಪೀಡ್ ಇದೆ. ಸೊ ಇದೇ ಜಾಗದಲ್ಲಿ ನಾವು ಸ್ನಾನ ಮಾಡ್ಕೊಬೇಕು, ಮುಂದೆ ಹೋಗಂಗಿಲ್ಲ, because ಮುಂದೆ ಆಳ ಇರುತ್ತೆ. ಸೊ ಅದಕ್ಕೋಸ್ಕರನೇ ಈ ಬ್ಯಾರಿಕೇಡ್ ಹಾಕಿರೋದು.
सामान के लिए भी ध्यान रखना अपना।
ಹಾ ಟೀಕೆ ಟೀಕೆ. ಹೆವಿ ಅಂದ್ರೆ ಹೆವಿ. ನನ್ನ ಸಿಕ್ಸ್ ಪ್ಯಾಕ್ ಬಾಡಿ ನೋಡೋ ಅದೃಷ್ಟ. ಬಾ ಯಾವ್ದು ಗುರು, ಏನ್ ಗುರು ಇಷ್ಟೊಂದು ತಣ್ಣಗಿದೆ ಇದು? ಲಿಟ್ರಲಿ ಸಿಕ್ಕಾಪಟ್ಟೆ ತಣ್ಣಗಿದೆ ಗೈಸ್.
ಇಷ್ಟು ತಣ್ಣಗಿದೆ ನೀರು.
ಈ ಪಾರ್ಟಿ ಕೊರಿತಾ ಇದ್ದೆ.
ತಣ್ಣಗೈತೆ, ಇಳಿ ಒಂದ್ ಹೆಜ್ಜೆ ಇಳಿ.
ಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ನೋಡಿ ಒಂದು ಸ್ವಲ್ಪ ರೈಸ್ ಆಗಿದೆ ಹೈಟು ನೀರಿಂದು. ಸೊ ಅವೆಲ್ಲ ಇಷ್ಟಿರಲಿಲ್ಲ, ಮೋಸ್ಟ್ಲಿ ಇದು ಕವರ್ ಆಗಿರಲಿಲ್ಲ ಅನ್ಸುತ್ತೆ. ಬಟ್ ರೈಸ್ ಆಗಿದೆ, ನೋಡ್ಕೊಂಬಿಡಿ ಯಾವ ಥರ ಇದೆ ಅಂತ ನಮ್ಮ ಗಂಗೆ. ಸೊ ಹೋಪ್ಫುಲಿ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗಿದೆ, ನಂಬಿಕೆ. ಓಕೆನಾ? ಚಟ್ಟ ಬರ್ತಾ ಇದೆ ಗೈಸ್, ಚಟ್ಟ ಚಟ್ಟ ಅದು ಇದು ಎಲ್ಲ ಕೇಳಬಾರ್ದು ನೀವು. ಇಲ್ಲಿ ಇಲ್ಲೆಲ್ಲ ಬರ್ತಾ ಇದೆ ನೋಡಿ, ಇವೆಲ್ಲ ಹೆಣದ್ದೆ. ಮೋಸ್ಟ್ಲಿ ನನಗನ್ಸ್ದಂಗೆ ಪಿಂಡ ಬಿಡೋದು ಅದು ಇದು ಅಂತಾರಲ್ಲ, ಸೊ ಅದೆಲ್ಲ ಒಂದ್ ಕಡೆ ಬಿಡ್ತಾ ಇರ್ತಾರೆ, ಅದು ಹರ್ಕೊಂಡು ಇಲ್ಲೇ ಬರೋದು, ಎಲ್ಲರೂ ಇಲ್ಲೇ ಬಿಡೋದು, ಈ ಬ್ಯಾರಿಕೇಡ್ ಒಳಗಡೆನೆ ಬಿಡೋದು. ಸೊ ಹಾಗಾಗಿ ಇಲ್ಲೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಏನಾದ್ರೂ ಪಿಂಡ ಜೊತೆಗೆ ಬೇರೆ ಇನ್ನೇನಾದ್ರು ಸಿಕ್ಕಿದ್ರು ಮೂಳೆ ಗಿಳೆ ಏನು ಅನ್ಕೊಳಂಗಿಲ್ಲ, ಕಾಮನ್. ಕಾಣ್ತಿದ್ಯಾ ಅಲ್ಲಿ ಸೌದೆ, ಹೆಣ ಸುಟ್ಟಿರೋ ಸೌದೆಗಳು, ಅರ್ಧ ಬರ್ಧ ಬೆಂದಿರೋದನ್ನೆಲ್ಲ ಮೋಸ್ಟ್ಲಿ ಸಮ್ ಇದಕ್ಕೆ ಗಂಗೆಗೆ ತಳ್ಳಿಬಿಡ್ತಾರೆ. ಗ್ರಾಮೀಣ ಪ್ರತಿಭೆ ಹೆಂಗೆ ಈಜ್ಕೊಂಡ್ ಬತ್ತಾವ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ. ನಾವು ಇದೀವಿ.
ನಾವ್ ಇಲ್ಲಿಂದ ಇಲ್ಲಿಗೆ ಮುಂದಕ್ಕೆ ಅದಕ್ಕೆ ಭಯ ಬೀಳ್ತಾ ಇದೀವಿ, ಮಳೆ ಬರ್ತಾ ಇದೆ ಅಂತ ಟವಲ್ ಹಾಕೊಂಡಿದೀವಿ. ಗೈಸ್, ಹಿಂಗೆ ಸ್ಕಾರ್ಫ್ ತರ ಹಾಕೊಂಡಿರೋದಕ್ಕೆ ಹುಡುಗಿ ತರ ಕಾಣ್ತಿದ್ದೀನ ನಾನು? ಕಮೆಂಟ್ ಮಾಡಿ. ನಾನು ಹುಡುಗಿ ಅಂತ ಅನ್ಕೊಂಡೆ, ನಾನು ನೋಡ್ತಾವ್ರ ಎಲ್ಲರೂ ಗುರಾಯಿಸ್ತಾವ್ರ. ನನ್ನ ವ್ಲಾಗ್ ಮಾಡ್ತಿರೋದಕ್ಕೆ ಗುರಾಯಿಸ್ತಾವ್ರ ಇಲ್ಲ ಸ್ಕಾರ್ಫ್ ಹಾಕೊಂಡಿರೋದಕ್ಕೆ ಗುರಾಯಿಸ್ತಾರೋ ಗೊತ್ತಾಗ್ತಾ ಇಲ್ಲ ನನಗೆ. ದೇವಸ್ಥಾನದ ಒಳಗಡೆ ಬಂದಿದ್ದೀನಿ, ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಸೊ ಬಾಯ್ಸ್ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ಅವರೆಲ್ಲ ರೆಡಿಯಾಗಿ ಬರೋಷ್ಟೊತ್ತಿಗೆ. ಸೊ ಅದಕ್ಕೋಸ್ಕರ ಪಟ್ಟಣ ದರ್ಶನ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಡೋಣ ಅಂತ ಗೋಯಿಂಗ್ ಇನ್. ಕೆಲವೊಂದು ವಿಚಾರಗಳು ನೋಡಿ, ಫಾರ್ ಎಕ್ಸಾಂಪಲ್ ಆ ಬೋರ್ಡು, ಸೊ ಅವೆಲ್ಲ ಹಿಂದಿಲೇ ಬರೆದಿದ್ದಾರೆ, ಹಿಂದಿ ಇಲ್ಲ ಅವ್ರ ಲೋಕಲ್ ಲ್ಯಾಂಗ್ವೇಜಲ್ಲಿ. ಸೊ ಅವೆಲ್ಲ ನಮಗೆ ಗೊತ್ತಿಲ್ಲ, ಏನು ಬರ್ದಿದೆ ಅಂತಲೂ ಐಡಿಯಾ ಇಲ್ಲ, ಏನಕ್ಕೆ ಅಂತಲೂ ಐಡಿಯಾ ಇಲ್ಲ. यूपी सब भी जगह घुमाओ, पूरा इंडिया ಗಾಡಿ ಮೇ घूमता हूँ मैं. ಗೈಸ್, ನನ್ನ ವ್ಲಾಗ್ಸ್ ನೋಡಿ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ ಇವ್ರಿಗೆ, ನೋಡ್ತಾವ್ರೆ. ನಾನು ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟೆ ಇಲ್ಲಿ. ಬಟ್ ನಮ್ಮ ಬಾಯ್ಸ್ ಯಾರು ಇನ್ನೂ ಬಂದಿಲ್ಲ, ಅವರೆಲ್ಲ ಒಳಗಡೆನೇ ಇದ್ದಾರೆ, ಇನ್ನೂ ದರ್ಶನ ಮಾಡ್ತಾವ್ರೆ. ಆ್ಯಂಡ್ ಅಷ್ಟೇ, ಇನ್ನೇನಿಲ್ಲ, ಅವ್ರು ಬರಲಿ ಅಂತ ಕಾಯ್ತಾ ಇದೀವಿ. ಆ್ಯಂಡ್ ಒಂದು ಕಡೆ ದೇವಸ್ಥಾನಕ್ಕೆ ಊಟ ಫ್ರೀಯಾಗಿ ಸಿಗುತ್ತೆ, ಬೇಗ ಬನ್ನಿ ಅಲ್ಲೇ ಹೋಗೋಣ, ಇಲ್ಲಾಂದ್ರೆ ದುಡ್ಡು ಕೊಟ್ಬಿಟ್ಟು ಹೊರಗಡೆ ತಿನ್ಬೇಕಾಗುತ್ತೆ, ಕಾಸ್ಟ್ಲಿ ಜಾಸ್ತಿ ಆಗುತ್ತೆ ಅದು ಅಂತ ಹೇಳಿದ್ರು. ಬಟ್ ಇನ್ನೂ ಯಾರು ಬಂದೇ ಇಲ್ಲ. 1 ಗಂಟೆ ಕ್ಲೋಸ್ ಅಂತೆ, ಈಗ ಆಲ್ರೆಡಿ 12:10 ಆಗಿದೆ. ಮತ್ತೆ ಅದೇ ಬೇಸ್ ಮೇಲೆ ಕುತ್ಕೊಂಡಿದೀವಿ, ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನ ಹೆಸರೇನು ಹೇಳಿದ್ರು, ಪಾರಟು ಏನೋ ಹೇಳಿದ್ರು, ಮರ್ತೋಗ್ಬಿಟ್ಟೆ ಗೈಸ್. ದೇವ್ರ ಹತ್ರ ನಾವು ನಮಸ್ಕಾರಪ್ಪ, ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಬರೋದಷ್ಟೇ. ಅಷ್ಟು ಈಸಿಯಾಗಿ ನೆನಪಿರಲ್ಲ ನಮಗೆ, ಮೊದಲೇ ಮರುವು ಜಾಸ್ತಿ. छोड़ दो भैया, वो 900 आ गया ना. हाँ ठीक है, चलते हैं, ಚಲೋ ಬನ್ನಿ ಗೈಸ್ ಹೋಗೋಣ. ಇದನ್ನ ಕುಡಿದ್ವಿ, ಮಸ್ತಾಗಿತ್ತು. ಲೇಟಾಗಿ ಹೋಗಿದೆ ಅಂತ ಪಾಪ ನಮ್ಮ ಡ್ರೈವರ್ ನಮ್ಮ ಹಿಂದೆ ಓಡಾಡ್ತಾವ್ರೆ, ವೇಸ್ಟ್ ಮಾಡ್ತಾ ಇದ್ದಾರೆ ಟೈಮ್ನ ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ. ಒಳ್ಳೆ ಜ್ಯೂಸ್ ಗುರುದು, ಒಳ್ಳೆ ಎನರ್ಜಿ ಡ್ರಿಂಕ್ ಥರ ಇತ್ತು. ಅವ್ನು ಹೇಳಿದ್ದು ಅದೇ ಅವಯ್ಯ, ಎನರ್ಜಿ ಡ್ರಿಂಕು ಎನರ್ಜಿ ಡ್ರಿಂಕು ಅಂತ, ಚೆನ್ನಾಗಿತ್ತು. ಓಕೆ, ಸೊ ಬನ್ನಿ ಹೊರಡೋಣ ಅಂತ ನಮ್ಮ ಆಟೋಗೆ ವಾಪಸ್. ಇದೇ ಬಾವಿನಲ್ಲೇ ತಾಯಿ ಪಾರ್ವತಿಯವರು ಸ್ನಾನ ಮಾಡಿ ಅಲ್ಲಿ ಮುಂದಕ್ಕೆ ಹೊರಗಡೆ ಹೋಗಿ ತೋರಿಸ್ತೀನಿ ಎಷ್ಟು ದೂರ ಇದೆ ಅಲ್ಲಿಗೂ ಇಲ್ಲಿಗೂ ಅಂತ. ಸೊ ಅಲ್ಲೋಗಿ ತಪಸ್ ಮಾಡ್ತಿದ್ದು. ಮಸ್ತಿದೆ ಹೇಳಿ ಬ್ಯೂಟಿ, ಉತ್ತರಾಖಂಡ್ ಮಾತ್ರ ಒಳ್ಳೆ ಬ್ಯೂಟಿ ಗೈಸ್. ಹಾ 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 ಹಾ, ಈಗ ಕ್ಲೋಸಿಗೆ ಬಂದೆ ಗೈಸ್ ಗಂಗೆಗೆ. ಸಿಕ್ಕಾಬಟ್ಟೆ ಹೆಂಗ್ ಬೆವರ್ತಾ ಇದೀವಿ ನೋಡ್ರಿ, ಎಲ್ಲ ಬಿಡ್ತಾ ಇದ್ದಾರೆ.